Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಎಣ್ಣೆಯಲ್ಲೇ ಬದನೆಕಾಯಿನ ಫ್ರೈ ಮಾಡಿ ಈ ಥರ ಮಸಾಲ ಮಾಡಿ ಸೂಪರಾಗಿರುತ್ತೆ. ನೀವೇನಾದರೂ ವರ್ಕಿಂಗ್ ವುಮೆನ್ಸ್ ಆಗಿದ್ದರೆ ಆರಾಮ್ಸೆಯಾಗಿ ಈ ಪಲ್ಯ ಮಾಡಿಬಿಟ್ರೆ ಚಪಾತಿಗೆ, ರೊಟ್ಟಿಗೆ ಮತ್ತು ರೈಸ್ ಜೊತೆಗೆ ನೀವು ಬಾಕ್ಸನ್ನು ಕಟ್ಕೊಂಡು ಹೋಗ್ಬೋದು, ಮಕ್ಕಳಿಗೂ ಕಟ್ಬೋದು. ಮತ್ತು ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಈ ಬದನೆಕಾಯಿ ಮಸಾಲ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸ ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಮತ್ತು ಒಂದು ಟೊಮೆಟೊ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊತೀನಿ. ಇದಕ್ಕೇ ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸಿ ಮಾಡ್ಕೊಂಬಿಡಿ. ಫಸ್ಟಿಗೆ ಒಂದು ಸರಿ ಮಿಕ್ಸಿ ಮಾಡ್ಕೊಳ್ಳಿ, ಅದಿನ್ನೂ ಸಣ್ಣ ಆಗಿರಂಗಿಲ್ಲ. ಆವಾಗ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಡಿ. ಇದು ಗ್ರೇವಿ ರೆಡಿ ಆಗಿಬಿಡುತ್ತೆ. ಇವಾಗ ನಾನು ಇದಕ್ಕೆ ಮಸಾಲಾಗೆ ಸ್ವಲ್ಪ ಪುಡಿಗಳ್ನ ಆ್ಯಡ್ ಮಾಡ್ತೀನಿ. ನಿಮ್ಮ ಮನೇಲಿ ಏನಾದರೂ ಶೇಂಗಾ ಮತ್ತು ಎಳ್ಳು ಮತ್ತು ಹುಚ್ಚೆಳ್ಳು ಏನಾದರೂ ಇತ್ತಪ್ಪ ಅಂದರೆ ಇದನ್ನು ಮೂರನ್ನು ಬಿಸಿ ಮಾಡಿಕೊಂಡು ಸಪ್ ಸಪ್ರೇಟಾಗಿ ಮಿಕ್ಸಿ ಮಾಡ್ಕೋಬೇಕು. ಯಾವ ಥರ ಪುಡಿ ಮಾಡ್ಕೊಳೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬಾಣಲೆಗೆ ಬಿಸಿ ಮಾಡಿದ ಬಾಣಲೆಗೆ ಫಸ್ಟು ಎಳ್ಳು ಹಾಕ್ಕೊಂಡು ಈ ಥರ ಬಿಸಿ ಮಾಡ್ಕೊತೀನಿ. ಲೋ ಫ್ಲೇಮಲ್ಲೇ ಎಲ್ಲವನ್ನೂ ಚೆನ್ನಾಗಿ ಬಿಸಿ ಮಾಡ್ಕೊಂಬಿಡಿ. ಬಿಸಿ ಆದಮೇಲೆ ಎಲ್ಲವನ್ನೂ ಸಪ್ರೇಟಾಗಿ ಮಿಕ್ಸಿಗೆ ಹಾಕಿ, ಒಂದರಲ್ಲೇ ಹಾಕಿ ಮಿಕ್ಸಿ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಗುರಳು ಸಣ್ಣ ಆಗೋದಿಲ್ಲ, ಸಣ್ಣವಿರ್ತಾವಲ್ಲ. ಸೊ ಹಂಗಾಗಿ ನೀವು ಮೂರನ್ನು ಸಪ್ ಸಪ್ರೇಟ್ ಪೌಡ್ರ್ ಮಾಡಿ ಪಕ್ಕಕ್ಕೆ ಇಟ್ಕೊಂಬಿಡಿ. ಇವಾಗ ನಾನಿಲ್ಲಿ ಬದನೆಕಾಯಿನ ತೊಗೊಂಡಿದ್ನಲ್ವ, ಬದನೆಕಾಯಿನ ಈ ಥರ ಓಪನ್ ಮಾಡಿ ಹುಳ ಇದೆ ಇಲ್ಲ ಅಂತಲೂ ಫಸ್ಟ್ ಚೆಕ್ ಮಾಡಿ. ಚೆಕ್ ಮಾಡಿದಾದಮೇಲೆ ಇವನ್ನ ನಾವು ಎಣ್ಣೆಲಿ ಫ್ರೈ ಮಾಡ್ತೀವಲ್ಲ, ಚೆನ್ನಾಗಿ ಎಣ್ಣೆಲಿ ಕಾ ಕಾದಿರಬೇಕು, ಅವಾಗ ಫ್ರೈ ಮಾಡಬೇಕು. ನೀವೇನಾದರೂ ಕಟ್ ಮಾಡದೆ ಹಾಗೆ ಹಾಕ್ಬಿಟ್ರೆ ಅವು ಪಟ್ ಪಟ್ ಅಂತ ಸಿಡಿಯೋಕೆ ಹತ್ಬಿಡ್ತವೆ. ಸೊ ಹಂಗಾಗಿ ನೀವು ಕಂಪಲ್ಸರಿ ಬದನೆಕಾಯಿನ ಕಟ್ ಮಾಡಿನೇ ಎಣ್ಣೆಲಿ ಫ್ರೈ ಮಾಡಿ, ಇಲ್ಲಾಂದರೆ ಅವು ಕಣ್ಣಿಗೆ ಇಲ್ಲಾಂದರೆ ಪಟ್ಟಂತ ಹೊರಗಡೆ ಎಲ್ಲ ಸಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಂಗಾಗಿ ನೀವು ಕಂಪಲ್ಸರಿ ಇದನ್ನು ಕಟ್ ಮಾಡಿನೇ ನೀವು ಫ್ರೈ ಮಾಡಿ. ಹಾಗೆ ಹೋಳು ಅಂದರೆ ಬದನೆಕಾಯಿ ಯಾವ ಥರ ಇರುತ್ತೋ ಅದನ್ನೇ ಡೈರೆಕ್ಟಾಗಿ ಹಾಕಿ ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ನೋಡಿರಿ, ಚೆನ್ನಾಗಿ ಕಾದಿರೋ ಎಣ್ಣೆಯಲ್ಲಿ ಎಲ್ಲನೂ ಬದನೆಕಾಯಿ ಹಾಕ್ಕೊಂಡು ಈ ಥರ ಸಾಫ್ಟ್ ಆಗೋ ಥರ ಎಣ್ಣೆಲೇ ಫ್ರೈ ಮಾಡ್ಕೊಂಬಿಡಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಚೆನ್ನಾಗಿ ಫ್ರೈ ಮಾಡಿ. ಹೈ ಫ್ಲೇಮ್ ಇಟ್ಕೊಂಡು ಮಾಡಿದರೆ ಒಳಗಡೆ ಎಲ್ಲ ಒತ್ತದಂಗೆ ಅಂದರೆ ಕರ್ಗಾಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಈ ಥರ ಸಾಫ್ಟಾಗಿ ಫ್ರೈ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಂಬಿಡಿ. ಚೆನ್ನಾಗಿ ಫ್ರೈ ಆಗಬೇಕಷ್ಟೇ ಇವು. ಇದೊಂಥರ ಡಿಫ್ರೆಂಟಾಗಿರೋ ರೆಸಿಪಿ ಅಂತಲೇ ಹೇಳ್ಬೋದು. ಎಲ್ರೂ ಎಣ್ಣೆ ಬದನೆಕಾಯಿ ಅಂತ ಮಾಡ್ತೀವಲ್ವ, ಅದಕ್ಕೆ ಮಸಾಲೆ ಎಲ್ಲ ತುಂಬಿ ಮಾಡ್ತೀವಿ. ಈ ಥರನೂ ಟ್ರೈ ಮಾಡಿ, ತುಂಬಾ ಟೇಸ್ಟು ಸೂಪರಾಗಿರುತ್ತೆ. ಯಾಕಂದರೆ ಆಲ್ರೆಡಿ ಎಣ್ಣೆಯಲ್ಲಿ ಬದನೆಕಾಯಿ ಫ್ರೈ ಆಗಿರೋದ್ರಿಂದ ಬೇಗನೆ ಈ ಪಲ್ಯ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ಕಂಪ್ಲೀಟ್ ಆಗೋದ್ರ ಜೊತೆಗೆ ಇದು ಹೊಸ ಟೇಸ್ಟ್ ಕೂಡ ಕೊಡುತ್ತೆ ನಿಮಗೆ. ಬದನೆಕಾಯಿನ ನೀವು ಬರೀ ಆ ಥರ ಮಾಡೋದಕ್ಕಿಂತ ಈ ಥರ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿ ಮಾಡಿ ತುಂಬಾ ಟೇಸ್ಟ್ ಕೊಡುತ್ತೆ. ಡಿಫ್ರೆಂಟಾಗಿರ್ತಕ್ಕಂಥ ರೆಸಿಪಿ ಇದು. ನೀವು ಒಮ್ಮೆ ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ನೀವೇ ಹೇಳ್ತೀರಾ ಸಖತ್ತಾಗಿ ಬಂದಿತ್ತು ಮೇಡಮ್ ಅಂತ. ನಾನಿವಾಗ ಒಂದು ಪಾತ್ರೆಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೇ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊತಿದ್ದೀನಿ. ಇದೆಲ್ಲ ಚಟಪಟ ಅಂತ ಸಿಡಿದು ಚೆನ್ನಾಗಿ ಒಗ್ಗರಣೆ ಸ್ಮೆಲ್ ಬಂದಮೇಲೆ ಇದಕ್ಕೆ ಒಂದು ಈರುಳ್ಳಿನ ಈ ಥರ ಉದ್ದುದ್ದು ಕಟ್ ಮಾಡ್ಕೊಂಡಿನಿ. ನೀವು ಆಲ್ಮೋಸ್ಟ್ ಚಿಕ್ಕ ಇದಕ್ಕೆ ಚಿಕ್ಕ ಕಟ್ ಮಾಡಿ ಹಾಕೋಕ್ಕಿಂತ ಈ ಥರ ಉದ್ದು ಕಟ್ ಮಾಡಿ ಹಾಕ್ಕೊಳ್ಳಿ, ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ಸೊ ಹಂಗಾಗಿ ನಾನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿನಿ. ಸೂಪರ್ ಟೇಸ್ಟ್ ಇರುತ್ತೆ ಈ ಥರ ಮಾಡೋದ್ರಿಂದ. ಇದಕ್ಕೆ ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊತಿದ್ದೀನಿ ಕಲರಿಗೆ.
ಅರಿಶಿನ ಹಾಕೊಂಡ್ಮೇಲೆ ಚೆನ್ನಾಗಿ ಸ್ಟಿರ್ ಮಾಡಿ, ಸ್ಟಿರ್ ಮಾಡಿದ ಮೇಲೆ ಅದು ಸ್ವಲ್ಪ ಎಣ್ಣೆಲೇ ಕಲರ್ ಬಿಟ್ಕೊಬೇಕು. ಬಿಟ್ಕೊಂಡಾದಮೇಲೆ ಬದನೆಕಾಯಿ ಹಾಕಿ. ನೀವು ಅರಿಶಿನ ಹಾಕಿದ ತಕ್ಷಣವೇ ಖಾರ ಪುಡಿ ಹಾಕೋಕ್ಕೆ ಹೋಗಬೇಡಿ, ಅದು ಸ್ಮೆ ಫ್ಲೇವರು ಚೆನ್ನಾಗಿ ಬಿಟ್ಕೊಳಲ್ಲ. ಸೊ ಹಂಗಾಗಿ ನೀವು ಏನು ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರ್ತೀರಲ್ವ ಬದನೆಕಾಯಿನ, ಫಸ್ಟು ಆ ಬದನೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಿಮಗೆ ನೋಡಿ ಅಳತೆಗೆ ನೋಡಿ ಹಾಕ್ಕೊಳ್ಳಿ. ಇದಕ್ಕೆ ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ ತೊಗೊಂಡಿರೋದ್ರಿಂದ ಸ್ವಲ್ಪ ಡಾರ್ಕ್ ಇದೆ ಚಿಲ್ಲಿ ಪೌಡರು, ಚೆನ್ನಾಗಿರುತ್ತೆ ಈ ಚಿಲ್ಲಿ ಪೌಡರು. ನಾನು ಇದಕ್ಕೆ ಒನ್ ಟೇ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಆಗೋವಷ್ಟು ಖಾರ ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ಪೈಸಸ್ ಎಷ್ಟು ಬೇಕೋ ಅದ್ರ ಮೇಲೆ ನೀವು ಹಾಕ್ಕೊಳ್ಳಿ. ಇದಕ್ಕೇ ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಆಗೋವಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪೌಡ್ರು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳೋದ್ರಿಂದ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಇದಕ್ಕೇ ನೀವಿಲ್ಲಿ ಏನು ಮಿಕ್ಸಿ ಮಾಡಿಟ್ಕೊಂಡಿರ್ತೀರೋ ಫಸ್ಟಿಗೆ ಗ್ರೇವಿನ, ಆ ಗ್ರೇವಿನ ಈ ಟೈಮಲ್ಲಿ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಎಣ್ಣೆಯಲ್ಲಿ
ಗ್ರೇವಿ ಫ್ರೈ ಆಗಬೇಕು. ಮಿಕ್ಸಿ ಮಾಡಿರ್ತಕ್ಕಂಥ ಗ್ರೇವಿ ನೀಟಾಗಿ ಎಣ್ಣೆಲಿ ಫ್ರೈ ಆದಮೇಲೆ ಆ್ಯಕ್ಚುಲಿ ಅದೇನು ಹಸಿ ಸ್ಮೆಲ್ ಇರೋಂಗಿಲ್ಲ, ಯಾಕಂದರೆ ಫಸ್ಟಲ್ಲೇ ಎಣ್ಣೆಲಿ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಿರೋದ್ರಿಂದ ಅದೇನು ಹಸಿ ಸ್ಮೆಲ್ ಇರೋದಿಲ್ಲ. ಅದು ನೀಟಾಗಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದೆ ಅನಿಸಿದಾದಮೇಲೆ ನೀವು ತೊಗೊಂಡಿರ್ತಕ್ಕಂಥ ಪುಡಿಗಳ್ನ ಆ್ಯಡ್ ಮಾಡ್ತಾ ಹೋಗಿ.
ಮತ್ತು ಇದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿದೆಯಪ್ಪ ಗ್ರೇವಿ ಅಂತ ಅಂದಮೇಲೆ ನೀವೇನು ಪೌಡ್ರ್ ಮಾಡಿಟ್ಕೊಂಡಿರ್ತೀರೋ ಶೇಂಗದ್ದು, ಹುಚ್ಚೆಳ್ಳು ಮತ್ತು ಇದು ಎಳ್ಳಿಂದು, ಹುಚ್ಚೆಳ್ಳು ಮತ್ತು ಎಳ್ಳು, ಬಿಳೆ ಎಳ್ಳು ತೊಗೊಂಡಿದ್ದೆ ನಾನು. ಈ ಮೂರು ಪುಡಿನೂ ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಏನಾದ್ರೂ ಹುಚ್ಚೆಳ್ಳಿಲ್ಲ ಅಂತಂದರೆ ಎರಡು ಪುಡಿ ಯಾವುದಾದ್ರೂ ಯೂಸ್ ಮಾಡಿ, ಬಟ್ ಎರಡು ಪುಡಿಯಲ್ಲಿ
ಶೇಂಗಾ ಪುಡಿನ ಕಂಪಲ್ಸರಿ ತಗೊಳ್ಳಿ. ಇವೆರಡರಲ್ಲಿ ಹುಚ್ಚೆಳ್ಳು ಪುಡಿ ಮತ್ತು ಬಿಳೆ ಎಳ್ಳು ಪುಡಿ ಇದೆ ಅಲ್ವಾ, ಅದರಲ್ಲಿ ಯಾವುದಾದ್ರೂ ಒಂದು ಪುಡಿ ಮಿಸ್ ಆದರೂ ಓಕೆ, ಬಟ್ ಕಂಪಲ್ಸರಿ ತೊಗೊಳೋದಾದರೆ ಶೇಂಗಾ ಪುಡಿ ಕಂಪಲ್ಸರಿ. ಬಟ್ ನೀವು ಈ ಪಲ್ಯ ಮಾಡ್ತಿದ್ದೀರಪ್ಪ ಅಂದರೆ ಮೂರು ಪುಡಿಗಳು ಹಾಕಿದ್ರೂ ಸಖತ್ ಟೇಸ್ಟ್ ಕೊಡುತ್ತೆ. ಅಕಸ್ಮಾತ್ ವರ್ಕಿಂಗ್ ವುಮೆನ್ಸ್ ಇತ್ತಪ್ಪ ಅಂತಂದರೆ ನೈಟೇ ಈ ಪೌಡ್ರುಗಳನ್ನೆಲ್ಲ ಮಾಡಿ ಅಡ್ವಾನ್ಸಾಗಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಅಂತೂ ಪಟ್ ಅಂತ ಮಾಡಿಬಿಡ್ಬೋದು. ಈ ಎಲ್ಲ ಪುಡಿಗಳು ಹಾಕ್ಕೊಂಡಾದ್ಮೇಲೆ ಪಲ್ಯ ಸ್ವಲ್ಪ ಗಟ್ಟಿ ಆಗುತ್ತೆ. ಆವಾಗ ನಿಮಗೆ ನೀರು ಎಷ್ಟು ಬೇಕೋ ನೋಡಿ, ಅಂದರೆ ಪಲ್ಯ ತಿಕ್ನೆಸ್ ನಿಮಗೆ ಯಾವ ಥರ ಬೇಕೋ ಅದ್ರ ಮೇಲೆ ಡಿಪೆಂಡಾಗಿ ನೀವು ನೀರು ಹಾಕ್ಕೊಳ್ಳಿ. ಆಲ್ಮೋಸ್ಟ್ ನೀವು ಪೌಡ್ರೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಲೋ ಫ್ಲೇಮಲ್ಲೇ ಈ ಪಲ್ಯನ ಕುದಿಲಿಕ್ಕೆ ಬಿಡಿ. ಅವಾಗ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ನೋಡಿರಿ ಇವಾಗ ಎಷ್ಟು ಸಖತ್ತಾಗಿ ಕಲರ್ಫುಲ್ಲಾಗಿ ಎಣ್ಣೆ ಬಿಟ್ಕೊಂಡು ಪಲ್ಯ ರೆಡಿ ಆಗಿದೆ. ಸೂಪರಾಗಿರುತ್ತೆ ಈ ಪಲ್ಯ. ನೀವೇನಾದರೂ ಟ್ರೈ ಮಾಡಿದರೆ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ಸೂಪರಾಗಿರ್ತಕ್ಕಂಥ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.